ವಿವಾದಗಳ ಸಂದರ್ಭದಲ್ಲಿ ಮಾತ್ರ ಅವರ ಹೆಸರು ಮುನ್ನಲಿಗೆ ಬರ್ತದೆ ಬಹಳ ನೋವಿನ ವಿಷಯ ಅದರಲ್ಲೂ ನಾವು ಈ ಎಪ್ಪತ್ತೈದನೇ ವರ್ಷ ಅಂದ್ರೆ ಅಮೃತ ಮಹೋತ್ಸವ ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯವ್ಯಾಪಿ ಒಂದು ಮಿನಿ ದಸರಾ ರೀತಿಯಲ್ಲಿ ಆಚರಿಸಬೇಕು ಅಂತ ಎಲ್ಲ ಸಂಕಲ್ಪ ಮುಂದಿನ ಮೂರು ವರ್ಷಗಳಿಂದ ಸಿದ್ಧತೆಗಳನ್ನ ಮಾಡಿಕೊಂಡಿದ್ವಿ ಆದರೆ ಅದು ಕೈಗೊಳ್ಳುವ ಮೊದಲೇ ಈ ತರಹದ ಒಂದು ಸಮಸ್ಯೆ ಆಯಿತು ಸಮಸ್ಯೆ ಅಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅವ್ರನ್ನ ಎರಡನೇ ಸಾರಿ ಮನೆಯಲ್ಲಿ ಂತೆ ಅಂತಹ ದುಃಖದ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳು ನೋವುಗಳು ಎಲ್ಲವೂ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಆರ್ಥಿಕ ನಾವು ಹೇಳ್ಕೊಂಡಿವಿ ಆದರೆ ಅದು ಭೂಮಿಯ ವಿಷಯವಾಗಿ ಹೊರತು ಬೇರೆ ಯಾವ ವಿಷಯ ಆದರೆ ಕಾರಣಾಂತರಗಳಿಂದ ಅದು ಕುಟುಂಬ ಮತ್ತು ಅಭಿಮಾನಿಗಳು ಅಂತ ಆರ್ಥಿಕ ಬಹಳ ದುಃಖದ ವಿಷಯ ಅದು ಆಗ್ಬಾರ್ದಾಗಿತ್ತು ಅನ್ನೋ ಕಾರಣಕ್ಕೆ ನಾವು ಫೇಸ್ಬುಕ್ ಅಲ್ಲಿ ಬಂದು ಏನಾದರೂ ಬೇಜಾರಾಗಿ ದಕ್ಷಣಿಸಿ ಅದರ ಪುಣ್ಯಪುಣ್ಯ ವಿಷಯವಾಗಷ್ಟೇ ನಾವು ಮಾತನಾಡೋಣ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇವೆ ಅದಾಗಿಯೂ ಕೂಡ ಅದು ಕೇವಲ ಅಭಿಮಾನಿ ಮತ್ತು ಕುಟುಂಬದ ಮಟ್ಟದಲ್ಲಿ ಅನ್ನುವಂತಹ ಒಂದು ಚರ್ಚೆಗಳು ಶುರುವಾಯಿತು ಇದನ್ನೆಲ್ಲ ನೋಡಿದಂತಹ ಕೆಲವು ನಮ್ದೊಂದಷ್ಟು ಸಲಹೆಗಳನ್ನ ಕೊಟ್ಟು ಅದರಲ್ಲಿ ಬಹಳ ಸರ್ ಕೂಡ ಇದ್ದಾರೆ ಹಾಗೆ ನನಗೊಂದು ಫೋನ್ ಬಂತು ಹಾಗೆ ಬಂದಿದ್ದು ಕಿಚ್ಚ ಸುದೀಪ್ ಸರ್ ಕಡೆ ಇವೆಲ್ಲವೂ ಅವ್ರಿಗೂ ಕೂಡ ತುಂಬಾ ಬೇಜಾರು ತಪ್ಪ ವಿಷಯಗಳು ಸುದೀಪ್ ಸರ್ ನಿನ್ನೆ ಮಾತನಾಡ್ತಾ ಕಳೆದ ಹತ್ತು ದಿವಸದ ಹಿಂದೆ ನಾವು ಇದೆಲ್ಲ ಮಾತನಾಡಿದ್ದೇವೆ ದಿವಸದ ಹಿಂದೆ ಅದಾದ್ಮೇಲೆ ನಿನ್ನೆ ತಿರುಗಿ ಮಾತನಾಡ್ಕೊಂಡು ಅವರು ಒಂದು ಶುಭ ಸುದ್ದಿ ಇದೆ ಅಂತ ಹೇಳಿ ಮಾತನ್ನ ಅನುಭವಿಸಿದ್ರು ಆ ಶುಭ ಸುದ್ದಿಯನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಮತ್ತು ನಾವು ಅನ್ನೋದು ನಿರ್ಧಾರ ಮತ್ತು ನಿಲುವುಗಳನ್ನು ನಿಮ್ಮ ಜೊತೆಗೆ ಆ ಹೇಳ್ಕೊಬೇಕು ಅನ್ನೋ ಕಾರಣಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಲಾಗಿದೆ ನನ್ನ ಪಕ್ಕದಲ್ಲಿ ಆನಂದರಾಜ್ ವಿಷ್ಣು ಸೇನಾ ಸಮಿತಿ ಬೆಂಕೂರು ರಾಜೇಶ್ವರ ಧುನಂದನ್ ಕೂಡ ರವಣ್ಣ ಅವರು ಯಜಮಾನರ ಜೊತೆಗೆ ತಂತ್ರ ಮತ್ತೆ ಮಲ್ಲಿಕಾರ್ಜುನ್ ವಿಷ್ಣು ಸೇನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನಾವು ಐದು ಜನ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ದರ್ಶನಕ್ಕೆ ಅವಕಾಶ ಇಲ್ಲ ಜಾಗ ಇಲ್ಲ ಸೊ ಆದ್ರೆ ಈ ಸೆಪ್ಟೆಂಬರ್ ಹದಿನೆಂಟು ಬರ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಯಜಮಾನ ಇಲ್ಲಿ ಹೋಗಿ ನೋಡಬೇಕು ಬೆಂಗಳೂರಲ್ಲಿ ಅಂತಂದ್ರೆ ನಮಗೆ ಉತ್ತರ ಇಲ್ಲ ಈ ಕಾರಣದಿಂದ ನಾವು ಆದಷ್ಟು ಬೇಗ ಈ ವಿಷಯಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಅಂತ ಹೇಳಿ ತುಂಬಾ ಒತ್ತಾಯ ಮಾಡ್ತಾ ಇದ್ವಿ ಮತ್ತು ಕೆಲಸ ಕೂಡ ಮಾಡ್ತೀವಿ ಅದೇ ಪ್ರಕಾರ ನಾವು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಆ ಇಡೀ ಅಭಿಮಾನ ಸ್ಟುಡಿಯೋದ ಜಾಗವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಮತ್ತು ಆ ಜಾಗವನ್ನು ಮುಟ್ಟುಗೋಲು ಹಾಕಿಕೊಂಡು ಅದನ್ನ ಮೂಲ ಉದ್ದೇಶ ಏನಿತ್ತು ಆ ಸ್ಟುಡಿಯೋ ನಿರ್ಮಾಣ ಮಾಡಲಿಕ್ಕೆ ಹಾಗೆ ಅದನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೀವಿ ಹೋರಾಟಗಳನ್ನು ಶುರು ಮಾಡ್ತೇವೆ ಅನ್ನೋದನ್ನ ಹೇಳಬೇಕು ಇನ್ನೊಂದು ಕಿಚಾ ಸುದೀಪ್ ಸರ್ ಬಹಳ ದೊಡ್ಡ ನಿರ್ಧಾರವನ್ನ ನಡೆಯನ್ನ ಘೋಷಣೆ ಮಾಡಿದ್ದಾರೆ ಅದನ್ನ ಜೊತೆಗೆ ಹೇಳ್ಬೇಕಾಗಿದೆ ಅದೇನು ಅಂದ್ರೆ ಕೆಂಗೇರಿ ಹತ್ರ ಅರ್ಧ ಎಕರೆ ಜಾಗವನ್ನ ಅವರು ಖರೀದಿ ಮಾಡಿದ್ದಾರೆ ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ದರ್ಶನ ಕೇಂದ್ರ ಶೀಘ್ರದಲ್ಲಿಯೇ ಅದರ ನಿರ್ಮಾಣದ ಕೆಲಸಗಳನ್ನು ನಾವು ಆರಂಭಿಸ್ತಾ ಇದ್ದೀವಿ ಇದು ಇವತ್ತು ನಾನು ಹೇಳಬೇಕಾಗಿರುವಂತಹ ಸೆಪ್ಟೆಂಬರ್ ಹದಿನೆಂಟಕ್ಕೆ ಬಹುಶಃ ನಾವು ಅಡಿಗಳನ್ನ ಹಾಕ್ತೀವಿ ಸೆಪ್ಟೆಂಬರ್ ಎರಡನೇ ತಾರೀಕು ವೈಯಕ್ತಿಕವಾಗಿ ನಾನು ಅವರಿಷ್ಟು ದೊಡ್ಡ ನಿರ್ಧಾರವನ್ನ ಕೈಗೊಂಡಿರೋದ್ರಿಂದ ಅವರ ಹುಟ್ಟುಹಬ್ಬ ಅಂದ್ರೆ ಸೆಪ್ಟೆಂಬರ್ ಎರಡು ಟೀಚರ್ ಸುಧೀರ್ ಸರ್ ಅವರ ಹುಟ್ಟುಹಬ್ಬ ದಿವಸ ಆ ಸ್ಮಾರಕ ಹೇಗಿರುತ್ತೆ ಅನ್ನುವಂತಹ ಒಂದು ಆ ಮಾಡೆಲನ್ನು ಜನರ ಮುಂದೆ ಬಿಡುಗಡೆ ಮಾಡ್ತೀವಿ ಅದಾದ್ಮೇಲೆ ಸೆಪ್ಟೆಂಬರ್ ಹದಿನೆಂಟಿಗೆ ಬೆಂಗಳೂರಿನಲ್ಲಿ ಅವರ ಸ್ಮಾರಕದ ಅಧಿಕಾರವನ್ನು ಹಾಕ್ತೀವಿ ಹಾಗಂತ ಇದು ಪುಣ್ಯ ಭೂಮಿಗೆ ಈಕ್ವಲ್ ಅಂತ ನಾನು ವಾದ ಮಾಡಿರ್ಬೋದಿಲ್ಲ ಮೈಸೂರಿನ ಸ್ಮಾರಕಕ್ಕೆ ಪ್ಯಾರಲ್ ಅಂತ ಹೇಳಕ್ ಹೋಗ್ತಿಲ್ಲ ಅದಕ್ಕೆ ಅಗತ್ಯದ ಜನತೆ ಇದೆ ಸರ್ಕಾರದ ನಿಗದಿತವಾಗುತ್ತೆ ಮತ್ತು ಇದು ಪುಣ್ಯಭೂಮಿ ಅಸಂಖ್ಯಾತರ ಭಾವನೆಗಳು ಎಸೆದಿರುವಂತಹ ಜಾಗ ಇದೆ ಆದರೆ ನಾವು ಒಂದು ದರ್ಶನ ಕೇಂದ್ರವನ್ನು ಮಾಡ್ತೀವಿ ಈ ದರ್ಶನ ಕೇಂದ್ರದಲ್ಲಿ ಏನೆಲ್ಲ ಇರಲಿದೆ ಎಷ್ಟು ವಿಶೇಷವಾಗಿರಲಿದೆ ಹೇಗೆ ಅದು ಪ್ರವಾಸಿ ಕೇಂದ್ರವಾಗಿ ಮತ್ತು ಒಂದಷ್ಟು ಅರ್ಥಪೂರ್ಣ ಕೆಲಸಗಳಿಗೆ ಅದು ಒಂದು ವೇದಿಕೆ ಆಗುತ್ತೆ ಅನ್ನುವಂಥದ್ದನ್ನೆಲ್ಲ ಸೆಪ್ಟೆಂಬರ್ ಎರಡಕ್ಕೆ ಜೊತೆಗೆಲ್ಲ ಹಂಚ್ಕೊಟ್ಟಿ ಸೆಪ್ಟೆಂಬರ್ ಹದಿನೆಂಟಿಗೆ ಅಡಿಗಲ್ಲ ಹಾಕುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಘೋಷಣೆ ಮಾಡಬೇಕಾಗಿತ್ತು ಒಂದು ಪುಣ್ಯಭೂಮಿಯನ್ನು ನಾವು ಉಳಿಸ್ಕೊತಾ ಇದ್ದೀವಿ ಹೋರಾಟವನ್ನು ಉಳಿಸ್ತಾ ಇದ್ದೀವಿ ಅದು ಕುಟುಂಬದವರೇ ನಿನ್ನೆ ಹೇಳಿದ್ದಾರೆ ನೀವೆಲ್ಲರೂ ನಿರ್ಧಾರ ಮಾಡ್ಕೊಂಡು ಬನ್ನಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಅದ್ರ ಪ್ರಕಾರ ಹಿರಿಯ ಅಭಿಮಾನಿಗಳು ಮನೆಯವರ ಪ್ರೀತಿ ಪಾತ್ರರಾಗಿರುವಂತಹ ಹಿರಿಯ ಅಭಿಮಾನಿಗಳು ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸ್ತಿದ್ದಾರೆ ಅವರ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ ಅನ್ನೋ ಮಾತನ್ನ ಹೇಳಬೇಕು ಇನ್ನೊಂದು ನಾವೆಲ್ಲರೂ ಸೇರಿ ಸಮಸ್ತ ಅಭಿಮಾನಿಗಳು ಸುದೀಪ ಸರ್ ಅವರ ನೇತೃತ್ವದಲ್ಲಿ ಒಂದು ಬೆಂಗಳೂರಿನ ಒಂದು ದರ್ಶನ ಕೇಂದ್ರವನ್ನು ಮಾಡುವಂತಹ ಪ್ರಯತ್ನ ಮಾಡ್ತೀವಿ ಇದರಲ್ಲಿ ಅವರು ಇರುವಂತಲ್ಲ ಯಾರು ಬೇಕಾದರೂ ಭಾಗವಹಿಸಿದ್ದರು ಆ ತರಹದ ಒಂದು ರೂಪರೇಷಗಳನ್ನು ನಾವು ಸಿದ್ಧಪಡಿಸ್ತಾ ಇದ್ದೀವಿ ಈ ಎರಡು ವಿಷಯಗಳನ್ನು ನಿಮಗೆ ಜೊತೆ ಇಲ್ಲ ನಾನು ಆಗ್ಲೇ ಹೇಳಿದೆ ನಾವು ಹೋರಾಟವನ್ನು ಮಾಡ್ತಾ ನಾವು ಪಿ ಐ ಎಲ್ ಅನ್ನು ದಾಖಲಿಸಿರುವಂತ ಪ್ರಯತ್ನಗಳು ಕಾನೂನು ಕಾನೂನಾತ್ಮಕವಾಗಿ ಮಾಡ್ತಾ ಇದ್ವಿ ಮತ್ತೆ ಸರ್ಕಾರಕ್ಕೆ ನಿಯೋಗವನ್ನು ಹೋಗುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ ಕುಟುಂಬದ ಕಡೆಯಿಂದ ಹಿರಿಯ ಅಭಿಮಾನಿಗಳೆಲ್ಲ ಸೇರಿಕೊಂಡು ಹೋರಾಟದ ರೂಪರೇಷಿಸುವ ಆಗಬೇಕು ಆಗುತ್ತೆ ಆ ಜಾಗದಲ್ಲಿ ನಾವು ಪುಣ್ಯಭೂಮಿಯನ್ನ ಉಳಿಸ್ಕೊತಿದ್ದೇವೆ ಪಕ್ಕದಲ್ಲಿ ಇನ್ನೊಂದು ಇರ್ಬಾರ್ದು ಅಂತಿದ್ದ ಹಾಗೆ ಅದೊಂದು ದರ್ಶನ ಕೇಂದ್ರ ಲೈಬ್ರರಿ ಆಗಲಿ ಒಂದು ರುದ್ರಾಶ್ರಮ ಆಗಲಿ ಅಥವಾ ಇನ್ನೇನಾದ್ರು ಮಾಡೋದಾದ್ರೆ ಒಂದು ಅರ್ಥಪೂರ್ಣವಾಗಿ ಏನಾದ್ರು ಮಾಡೋ ಸಾಧ್ಯ ಮಾಡ್ತೀವಿ ಆದ್ರೆ ವಿಷ್ಣುವರ್ಧನ್ ಅವರ ಒಂದು ದರ್ಶನ ಕೇಂದ್ರ ಅಂತೂ ಕೂಡ ನನಗೆ ಬೇಕಾಗಿದೆ ಅದನ್ನ ಅಲ್ಲಿ ಶೀಘ್ರದಲ್ಲಿ ಮಾಡ್ತೀವಿ ದೂರ ಕೆಂಗೇರಿ ಹತ್ರ ಇದು ಕೂಡ ಕೆಂಗೇರಿ ಹತ್ರ ಜಾಗ ದಿವಸದಲ್ಲಿಂಗೇರಿ ಹತ್ರ ಅಭಿಮಾನಿ ಸ್ಟುಡಿಯೋದ ಅಕ್ಕ ಪಕ್ಕದಲ್ಲಿ ಇರುತ್ತೆ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅಭಿಮಾನಿಗಳು ಅಂದ್ರೆ ನಾವು ಹಣ ಹಾಕಿ ಕೊಂಡ್ಕೊಳ್ತೀವಿ ಅನ್ನೋಂತ ಒಂದು ಆಲೋಚನೆ ಕೂಡ ಇತ್ತು ಆ ರೀತಿ ಆಗಿರುವಂತಿಕ್ ಮಾತ್ರ ಈ ಒಂದು ನಿರ್ಧಾರವನ್ನ ತಡೆದುಕೊಂಡಿರುವಂತ ಹೇಳಿ ಇಲ್ಲ ಅವರು ಘೋಷಣೆ ಮಾಡಿದರೆ ನಾವೆಲ್ಲ ಸೇರಿ ಒಂದು ಪ್ರತಿಮೆ ಮಾಡೋಣ ಬನ್ನಿ ಅಂತ ಹೇಳಿಬಿಟ್ಟು ಆ ಘೋಷಣೆಯ ಮುಂದುವರಿದ ಭಾಗವಾಗಿ ಈ ನಿರ್ಧಾರ ಪ್ರಕಟ ಮಾಡ್ತಾ ಇದ್ದೀವಿ ಅದೇ ಕಾರಣಕ್ಕೆ ಇದು ಪರ್ಯಾಯ ವ್ಯವಸ್ಥೆ ದರ್ಶನ ಕೇಂದ್ರ ಅಂತ ನಾನು ಹೇಳ್ತಾ ಇದ್ದೇನೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ದರ್ಶನಕ್ಕೆ ಕಾಣ್ತಾ ಬಂದಾಗ ವಿಷ್ಣುವರ್ಧನ್ ಅವರನ್ನ ಕಾಣುವಂತಹ ವ್ಯವಸ್ಥೆ ಮಾಡ್ತಾ ಇದ್ದೀವಿ ನಮಗೂ ಕೂಡ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಅಪಾರ ಗೌರವ ಇದೆ ಮತ್ತು ಈಗಾಗಲೇ ಹದಿನೈದು ವರ್ಷ ಅದೇ ವಿಷಯದಲ್ಲಿ ನಡೆದು ಹೋಗ್ಬಿಟ್ಟಿದೆ ಈಗ ನಾಳೆ ಸೆಪ್ಟೆಂಬರ್ ಹದಿನೆಂಟರೊಳಗಡೆ ಅದು ಆಗಲಿಲ್ಲ ಅಂತಂದ್ರೆ ಬೆಂಗಳೂರಿನ ಅಷ್ಟು ಅಭಿಮಾನಿಗಳು ಎಲ್ಲಿಗೆ ಹೋಗ್ಬೇಕು ಅವ್ರ ನೋಡಿದರೆ ಎಲ್ಲಿ ಅವರ ಭತ್ತದಿಂದ ಆಚರಿಸ್ಬೇಕು ಒಂದು ಜಾಗ ಅಂತ ಇಲ್ವಲ್ಲ ಅದಕ್ಕೋಸ್ಕರ ಅದೊಂದು ಮಾಡ್ತಾ ಇದೀವಿ ಆಮೇಲೆ ಇದು ಪುಣ್ಯಭೂಮಿ ಆಗಿದ ತಕ್ಷಣ ಅದು ತನ್ನ ಮಹತ್ವನ ಕಳ್ಕೊಳ್ಳೋಕೆ ಅದು ಬೇರೆ ಉಪಯೋಗಗಳಿಗೆ ಏನಾದರೂ ಬಳಸ್ಕೊಳ್ಳೋದಾದ್ರೆ ಅಭಿಮಾನ ಅಭಿಮಾನಿಗಳು ಆದರೆ ಈಗ ಒಂದೊಂದು ಪರ್ಯಾಯ ಒಂದು ದರ್ಶನ ಕೇಂದ್ರ ಬೇಕಾಗಿದೆ ರಾಜ್ಯದ ಯಾವುದೋ ಕಡೆಯಿಂದ ಬಂದಂತಹ ವ್ಯಕ್ತಿ ಆರ್ನೂರ ಏಳ್ನೂರು ಕಿಲೋಮೀಟರ್ ಕರ್ನಾಟಕ ಅಂದ್ರೆ ಬರೀ ಬೆಂಗಳೂರಲ್ಲ ದೂರದೂರಿಂದ ಬರ್ತಾರೆ ಅವ್ರಿಗೆ ಬೆಂಗಳೂರು ಬಂದು ಮತ್ತೆ ತಿರುಗಿ ಇನ್ನೊಂದು ಇನ್ನೂರು ಕಿಲೋಮೀಟರ್ ಹೊರಗಡೆ ಹೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ನೋಡ್ಬೇಕು ಆಸ್ಪತ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡಿ ಅಲ್ಲೂ ಮೈಸೂರಲ್ಲೂ ನಮ್ಮದೆ ಬೆಂಗಳೂರಲ್ಲೂ ಪುಣ್ಯ ಭೂಮಿ ಇನ್ನೊಂದು ಹಾಗೆ ನಮ್ಗೆ ಇರ್ಬೇಕು ಒಂದು ವರ್ಷ ಈ ಸೆಪ್ಟೆಂಬರ್ ಹದಿನೆಂಟಿಗೆ ಹಾಕಿ ಮುಂದಿನ ಸೆಪ್ಟೆಂಬರ್ ಒಳಗಡೆ ಅದನ್ನ ಮುಗಿಸ್ಬೇಕು ಅಂತ

ನಾನು ಶಾರ್ಟ್ ನೋಟಿಸ್ ಹು ನಾನು ಬೇರೆ ಕಡೆ ಹೋಗೋದಿತ್ತು ಬಟ್ ನಂಗೆಲ್ಲ ಅಭಿಮಾನಿಗಳ ಒಂದು ಸಂಘಟನೆ ಭಾಗವಹಿಸಿತ್ತು ಕಂಪ್ಲೀಟ್ ಒಂದು ಇನ್ನೂರು ಜನ ಅಭಿಮಾನಿಗಳು ನಾವೆಲ್ಲ ಇದ್ದೀವಿ ನಮ್ದೇ ಧ್ವನಿ ನಮ್ಮದೇ ಧ್ವನಿ ಅಲ್ಲಿತ್ತು ನಾನು ಮೊದಲೇ ಹೇಳಿದ್ದೆ ನನಗೆ ಅವರು ಒಂದು ವಾರದ ಒಂದು ನಾಲ್ಕು ಐದು ದಿವಸ ಮುಂಚೆ ಹೇಳಿದ್ರು ನಮ್ಮ ಆಲ್ರೆಡಿ ನಾವು ಬೇರೆ ಕಡೆಗೆ ಕುಟುಂಬ ಸಮೇತ ಕುಟುಂಬದ ಕಾರ್ಯಕ್ರಮ ಇದರಿಂದ ಕೋಲಾರ ಹೋಗಬೇಕಾಗಿತ್ತು నా పర్క్ వారే అనౌన్స్ కూడా డెవలప్ కొట్టే సోషల్ మీడియా డెవలప్ కొట్టే